ನಗರದ ಬಿಜಿಎಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದ ನಟ darshan ಸರ್ಜರಿ ಬೇಡ ಅಂತ ಮನೆಗೆ ತೆರಳಿದ್ದು, ಪತ್ನಿ ವಿಜಯಲಕ್ಷ್ಮಿ ಮನೆಗೆ ಕಾಲಿಟ್ಟ darshanಗೆ ಫುಲ್ ಟೆನ್ಷನ್ ಶುರುವಾಗಿದೆ. ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಕಾಲಿಟ್ಟ ಡಿ ಬಾಸ್ಗೆ ಶಾಕ್ ಎದುರಾಗಿದೆ. ಮೊನ್ನೆ ಮೊನ್ನೆ ತಾನೇ ರೆಗ್ಯುಲರ್ ಬೇಲ್ ಪಡೆದಿದ್ದ ನಟ darshan darshan bail ರದ್ದತಿಗೆ ಶೀಘ್ರವೇ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. darshanಗೆ ಮೇಲ್ಮನವಿ ಶಾಕ್ ಕೊಡಲು ಸಜ್ಜಾದ ಪೊಲೀಸರು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಗೃಹ ಇಲಾಖೆಯ ಅನುಮತಿಗಾಗಿ ಪತ್ರ ಬರೆದಿದ್ದೇವೆ, ಸರ್ಕಾರದ ಗ್ರೀನ್ ಸಿಗ್ನಲ್ ಕಾಯುತ್ತಿದ್ದೇವೆ ಎಂದ ಪೊಲೀಸ್ ಕಮಿಷನರ್. ಈಗಾಗಲೇ ಕಾನೂನು ತಜ್ಞರ ಜೊತೆ ಮೇಲ್ಮನವಿ ಸಲ್ಲಿಕೆ ಬಗ್ಗೆ ಚರ್ಚೆ ನಡೀತಾ ಇದೆ. darshan ಜಾಮೀನು ರದ್ದತಿಗೆ ಸುಪ್ರೀಂ ಶೀಘ್ರವೇ ಮೇಲ್ಮನವಿ ಸಾಧ್ಯತೆ ಇದೆ. ನಗರದ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋ darshanಗೆ ಫುಲ್ ಟೆನ್ಷನ್ ಟೆನ್ಷನ್. ಜಾಲಿ ಮೂಡಲ್ಲಿ ಆಸ್ಪತ್ರೆಯಿಂದ ಮನೆಗೆ ಹೋಗಿರುವ darshanಗೆ ಶಾಕ್ ಎದುರಾಗಿದೆ. ನಗರದ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನಟ darshan ಮನೆಗೆ ತೆರಳುತ್ತಿದ್ದಂತೆ ಸುಪ್ರೀಂ ಶಾಕ್. ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಕಾಲಿಟ್ಟ ಡಿಬಾಸ್ಗೆ ಸುಪ್ರೀಂ ಶಾಕ್. darshan bail ರದ್ದತಿಗೆ ಶೀಘ್ರವೇ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಿದ್ದಾರೆ. darshanಗೆ ಮೇಲ್ಮನವಿ ಶಾಕ್ ಕೊಡಲು ಪೊಲೀಸರು ಸಜ್ಜಾಗಿ ಕೂತಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಮೇಲ್ಮನವಿ ಸಲ್ಲಿಸುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಗೃಹ ಇಲಾಖೆಯ ಅನುಮತಿಗಾಗಿ ಗೃಹ ಇಲಾಖೆಯ ಅನುಮತಿಗಾಗಿ ಪತ್ರ ಬರೆದಿದ್ದೇವೆ, ಸರ್ಕಾರದ ಗ್ರೀನ್ ಸಿಗ್ನಲ್ ಕಾಯುತ್ತಿದ್ದೇವೆ ಎಂದ ಪೊಲೀಸ್ ಕಮಿಷನರ್. ಈಗಾಗಲೇ ಕಾನೂನು ತಜ್ಞರ ಜೊತೆ ಮೇಲ್ಮನವಿ ಸಲ್ಲಿಕೆ ಬಗ್ಗೆ ಚರ್ಚೆ ನಡೀತಾ ಇದ್ದಿದ್ದು, darshan ಜಾಮೀನು ರದ್ದತಿಗೆ ಸುಪ್ರೀಂ ಶೀಘ್ರವೇ ಮೇಲ್ಮನವಿ ಸಾಧ್ಯತೆ ಇದೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋ darshanಗೆ ಫುಲ್ ಟೆನ್ಷನ್ ಟೆನ್ಷನ್. ಜಾಲಿ ಮೂಡಲ್ಲಿ ಆಸ್ಪತ್ರೆಯಿಂದ ಮನೆಗೆ ಹೋಗಿರೋ darshanಗೆ ಈಗ ಶಾಕ್ ಒಂದು ಕಾದಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan thoogudeepa ಹಾಗೂ ಇತರೆ ಆರೋಪಿಗಳ ಜಾಮೀನು ನೀಡಿರುವ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲು ಬೆಂಗಳೂರು ಪೊಲೀಸರು ನಿರ್ಧಾರ ಮಾಡಿದ್ದಾರೆ. ಈ ಬಗ್ಗೆ ಒಪ್ಪಿಗೆಗೆ ಸರ್ಕಾರಕ್ಕೆ ಪತ್ರ ಬರೆದಿರೋ ಪೊಲೀಸರು ಗ್ರೀನ್ ಸಿಗ್ನಲ್ಗಾಗಿ ಕಾಯುತ್ತಿದ್ದಾರೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋ darshanಗೀಗ ಫುಲ್ ಟೆನ್ಷನ್ ಶುರುವಾಗಿದೆ. ಗೃಹ ಇಲಾಖೆಯ ಅನುಮತಿಗಾಗಿ ಪೊಲೀಸರು ಕಾಯುತ್ತಿದ್ದು, ಸರ್ಕಾರದ ಗ್ರೀನ್ ಸಿಗ್ನಲ್ ಕಾಯುತ್ತಿದ್ದೇವೆ ಎಂದ ಪೊಲೀಸ್ ಕಮಿಷನರ್. ಈಗಾಗಲೇ ಕಾನೂನು ತಜ್ಞರ ಜೊತೆ ಮೇಲ್ಮನವಿ ಸಲ್ಲಿಕೆ ಬಗ್ಗೆ ಚರ್ಚೆ ನಡೀತಾ ಇದೆ. ಪೊಲೀಸ್ ಕಮಿಷನರಿಂದ ಈಗ ನಟ darshanಗೆ ಶಾಕ್ ಎದುರಾಗಿದೆ. ಜಾಲಿ ಮೂಡಲ್ಲಿ ಆಸ್ಪತ್ರೆಯಿಂದ ಮನೆಗೆ ಹೋಗಿರುವ darshanಗೆ ಶಾಕ್ ಮೇಲೆ ಶಾಕ್. ಈಗಾಗಲೇ ಕಾನೂನು ತಜ್ಞರ ಜೊತೆ ಮೇಲ್ಮನವಿ ಸಲ್ಲಿಕೆ ಬಗ್ಗೆ ಚರ್ಚೆ ನಡೀತಾ ಇದೆ. darshan ಜಾಮೀನು ರದ್ದತಿಗೆ ಸುಪ್ರೀಂ ಶೀಘ್ರವೇ ಮೇಲ್ಮನವಿ ಸಾಧ್ಯತೆ ಇದೆ. ನಗರದ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿರೋ darshanಗೆ ಫುಲ್ ಟೆನ್ಷನ್ ಟೆನ್ಷನ್.